ಆಗ ಪರಿಚಯ ಆದ್ರು. ಆಮೇಲೆ ನಾನೊಂದು ನಿರ್ದೇಶನ ಮಾಡಿದಂತಹ ಸೀತಮ್ಮನ ಮಗ ಸಿನಿಮಾದಲ್ಲಿ ಅವ್ರಿಗೊಂದು ಪಾತ್ರ ಕೊಟ್ಟಿದ್ದೆ. ಅವರು ಅವತ್ತೇ ಲೊಕೇಶನ್ ಹೇಳಿದ್ರು, ನಿಮ್ ಕೆಲವೊಂದು ಸಿನಿಮಾ ಮಾಡಬೇಕು ಅಂತ. ಸೊ ಅದೇ ಮುಂದುವರೆದು ಒಂದು ಫ್ಯಾಮಿಲಿ ಕಂಟೆಂಟ್ ಇಟ್ಕೊಂಡು ಮಾಡಬೇಕು ಅಂತ ಅವರು ಒಂದು ಇನ್ವೈಟ್ ಮಾಡಿದಾಗ ನನಗೆ ಸಾರ್ನ ಇಟ್ಕೊಂಡು ಈಗ ಎಲ್ಲರೂ ಅನ್ಕೋತಾರೆ, ಏನ್ ಗುರು ಇವನ ಹೀರೋ, ಏನ್ ಗುರು ಹಿಂಗವ್ನೆ, ಈ ತರದ ಒಂದು ಒಳಗಡೆ ಮೈಂಡ್ ಓಡುತ್ತೆ, ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ಒಂದು ಮಾತಿದೆಯಲ್ಲ, ಏನೋ don't judge a book by its cover ಅಂತ. ಹಾಗೆ ಅವರು ಕೂದಲು ಬಿಟ್ಬಿಟ್ಟಿದ್ದಾರೆ, ಕಪ್ಪಗಿದ್ದಾರೆ, ದಪ್ಪ ಹಂಗಲ್ಲ. ಅದಕ್ಕೆ ಅವ್ರಿಗೆ ಸೂಟಬಲ್ ಆಗುವಂತಹ ಒಂದು ಪಾತ್ರವನ್ನ, ಒಂದು ಸುಪಾರಿ ಕಿಲ್ಲರ್ ಪಾತ್ರವನ್ನ ಆ, ಸೃಷ್ಟಿ ಮಾಡಿ, ಯಾಕಂದ್ರೆ ಕಾಸ್ಟಿಂಗು ಚೆನ್ನಾಗಿದ್ದಾಗ ಸಿನಿಮಾ ಗೆಲ್ಲುತ್ತೆ ಅನ್ನೋದು ಒಂದು ದೊಡ್ಡ ದೊಡ್ಡ ನಿರ್ದೇಶಕರ ಅಭಿಪ್ರಾಯ. ಅದನ್ನೇ ನಾನು ಫಾಲೋ ಮಾಡ್ತಾ ಬುಲೆಟ್ ರಾಜು ಅವ್ರಿಗೆ ಯಾವ್ದು ಹೊಂದುತ್ತೋ ಬಾಡಿ ಲ್ಯಾಂಗ್ವೇಜ್ಗೆ ಅದನ್ನ ಮಾಡಿಸಿದೀವಿ. ಒಂದು ಸುಪಾರಿ ಕಿಲ್ಲರ್, ಒಂದು ಬ್ರೂಟಲ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಸೊ ಆ ತರ ಪಾತ್ರ ಮಾಡಿದ್ದಾರೆ. ಆ, ನೀವು ಆನ್ ಸ್ಕ್ರೀನ್ ಮೇಲೆ ನಾವು ಸಿನಿಮಾ ಶೋ ಅರೇಂಜ್ ಮಾಡ್ತೀವಿ, ನೀವೆಲ್ಲ ನೋಡ್ತೀರಿ. ಅವತ್ತು ನಾನು ಹೇಳ್ತಿರೋ ಮಾತು ಆ, ಸುಳ್ಳಲ್ಲ ಅನ್ನೋದು ನಿಮಗೂ ಕೂಡ ಮನವರಿಕೆ ಆಗುತ್ತೆ. ಅದ್ರ ಜೊತೆಗೆ ಅವರು ಡ್ಯಾನ್ಸ್ ಮಾಡುವ ರೀಲ್ಸ್ಗಳೆಲ್ಲ ತುಂಬಾ ಮಾಡ್ತಿದ್ರು. ಹಾಗಾಗಿ ಒಂದ್ ಎರಡು ಸಾಂಗ್ ಇರಬೇಕು ಅಂತ ಹೇಳಿ ಸಾಂಗ್ ಮಾಡಿದೀವಿ. ಆ, ಎರಡು ಫೈಟ್ ಕೂಡ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಈ ತರದೊಂದು ಆ, ಪಾತ್ರದಲ್ಲಿ ಅಷ್ಟು ಇನ್ವಾಲ್ವ್ ಆಗ್ತಾರೆ ಅಂತ ನಾನು ಮೊದಲಿಗೆ ಅವ್ರು ಭೇಟಿ ಮಾಡಿದಾಗ ಅನ್ಸಿರ್ಲಿಲ್ಲ. ಬಟ್ ಅವರೊಂದು ಒಂದು ಮಗು ತರ ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ ಇದೆ ಅವರಲ್ಲಿ, ಅದನ್ನ ಹೇಳ್ತಾ ಇರ್ತೀನಿ ನಾನು. ಅದೇ ತರ ಒಂದೊಂದ್ಸಲ ರಾಕ್ಷಸನ್ ತರನೂ ಆಡ್ತಾರೆ, ಅದು ಬೇರೆ ಪ್ರಶ್ನೆ ಅಲ್ವಾ ಸರ್? ಸೊ ಹಾಗಾಗಿ ಆ ಒಂದು ಡೈರೆಕ್ಟರ್ಗೆ ಏನ್ ಬೇಕೋ ಅದನ್ನ ಆ, ಕೊಟ್ಟಿದ್ದಾರೆ. ಅದೊಂದು ನಿಸ್ಸಂಕೋಚವಾಗಿ ನಾನು ಹೇಳಬಲ್ಲೆ. ಎರಡನೇದು ಸತ್ಯಂ ಶಿವಂ. ನಾನು ಆಗ್ಲೇ ಹೇಳಿದಾಗ ಇದೆರಡು ಪಾತ್ರಗಳ ಹೆಸರಲ್ಲ. ಮನುಷ್ಯ ತನ್ನಲ್ಲಿರುವ ಎಲ್ಲ ಆ, ದುಷ್ಟತನವನ್ನ ಹೊರಗಾಕಿ ಒಂದು ಪರಿಶುದ್ಧವಾಗಿ ಟ್ರಾವೆಲ್ ಮಾಡುವಾಗ ಒಂದು ಅನುಭವವನ್ನ ಪಡಿತಾನೆ. ಅ- ಅದು ಆ- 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 ಅದನ್ನ ಸತ್ಯಂ ಶಿವಂ ಅನ್ನೋ ಒಂದು ಅರ್ಥದಲ್ಲಿ ಹೇಳಕ್ ಹೊರಟಿದ್ದೀನಿ. ಒಂದು ಬ್ರೂಟಲ್ ಕಿಲ್ಲರ್ ಮತ್ತೆ ಒಬ್ಬ ಕ್ಯಾನ್ಸರ್ ಪೇಷಂಟ್. ನಾನೊಂದು ಕ್ಯಾನ್ಸರ್ ಪೇಷಂಟ್ ಆಗಿ ಆ, ಪಾತ್ರ ಮಾಡಿದ್ದೀನಿ. ಎರಡು ಪಾತ್ರಗಳು ಸೇರಿದಾಗ ಇಲ್ಲಿ ಹಲವಾರು ಪಾತ್ರಗಳು ಬರ್ತವೆ. ಎಲ್ಲ ಪಾತ್ರಗಳು ಅದರದೇ ಆದ ಒಂದು ತೂಕವನ್ನ ಇಟ್ಕೊಂಡು ಕಥೆಯಲ್ಲಿ ತುಂಬಾ ಆಳಕ್ಕೆ ಇಳಿಯುವಂತಹ ಪಾತ್ರಗಳನ್ನ ಆನ್ ಸ್ಕ್ರೀನ್ ಅಲ್ಲಿ, ಇವನ್ ಡಿಸೈನ್ ಅಲ್ಲಿ ನೀವು ನೋಡ್ಬೋದು. ಹಲವಾರು ಪಾತ್ರಗಳು ಬಂದು ಹೋಗ್ತವೆ. ತುಂಬಾ ಜನ ಆರ್ಟಿಸ್ಟ್ಗಳು ಇದ್ದಾರೆ. ಅದರಲ್ಲಿ ನಿಮ್ಗೆ ಕಾಣಿಸ್ತಾ ಇದ್ದಾರೆ ವೀಣಾ ಸುಂದರ್ ಇದ್ದಾರೆ, ಮೈಕೋ ನಾಗರಾಜು, ಬಾಲರಾಜ್ ವಾಡಿ, ಬಿಗ್ ಬಾಸ್ ತುಕಾಲಿ ಸಂತು, ಸಂಗೀತ, ಮುನಿ, ಅರವಿಂದ್ ರಾವ್, ಆ, ಬಹಳಷ್ಟು ಜನ ಇನ್ನೂ ಆ, ದೊಡ್ಡ ತಂಡವೇ ಇದೆ. ನಮ್ಮ ಸಿನಿಮಾ ನಾನು ಆಗ್ಲೇ ಹೇಳಿದಾಗೆ ವಿದ್ಯಾ ನಾಗೇಶ್ ಅವರು ಛಾಯಾಗ್ರಹಣ ಮಾಡಿದ್ದಾರೆ. ಥ್ರಿಲ್ಲರ್ ಮಂಜು ಅವರು ಆ, ಎರಡು ಫೈಟ್ ಕಂಪೋಸ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಫೈವ್ ಸ್ಟಾರ್ ಗಣೇಶ್ ಅವರು ಕೊರಿಯೋಗ್ರಫಿ ಮಾಡಿದ್ರೆ, ವಿ ಮನೋಹರ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಆ, ಇದಿಷ್ಟು ನಮ್ಮ ತಂಡ. ಚಿತ್ರದ ಸಂಪೂರ್ಣ ಚಿತ್ರೀಕರಣವನ್ನ ನಾವು ಶ್ರೀರಂಗಪಟ್ಟಣ ಮತ್ತೆ ಮೈಸೂರು ಸುತ್ತಮುತ್ತಲೇ ಮಾಡಿದ್ವಿ. ಒಂದೇ ಸ್ಟುಡಿಯೋನಲ್ಲಿ ವಿತೌಟ್ ಬ್ರೇಕು ನಾವು ಸಿನಿಮಾನ ಮುಗಿಸಿದ್ವಿ. ಸಿನಿಮಾ ಸೆನ್ಸರ್ ಆಗಿ ಯು ಎ ಸರ್ಟಿಫಿಕೇಟ್ ತಗೊಂಡಿದೆ, clean U A certificate without any cuts. ಈಗ ಎರಡನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಆ, ನೀವೆಲ್ಲರೂ ಸಿನಿಮಾ ನೋಡಬೇಕು, ಹಾರೈಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಎಂದಿನಂತೆ. ಈಗ ಆ, ಏನಾದರೂ ಇದ್ರೆ ನೀವು ಕೇಳಿದ್ರೆ ನಾನು ಹೇಳ್ತೀನಿ. ಅದ ನಂತರ ನಾನು ಮಾತಾಡೋಣ. ಪ್ರೊಡ್ಯೂಸರ್ ಬುಲೆಟ್ ರಾಜು ಅವರು ಮಾತಾಡ್ತಾರೆ ಈಗ.
ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ.
ಏನಂದ್ರೆ ಪ್ರೊಡ್ಯೂಸರ್ದು ಇದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಅವ್ರಿಗೆ ಅಷ್ಟೊಂದು ಕಲೆಕ್ಷನ್ ಇರಲಿಲ್ಲ ಅಂತ ಹೇಳ್ತಿದ್ರು ಪಾಪ. ಸೊ ನಾವೆಲ್ಲ ವರ್ಕ್ ಮಾಡಿದ್ದೆ ಅವ್ರಿಗೋಸ್ಕರ. ಯಾಕಂದ್ರೆ ಪ್ರೊಡ್ಯೂಸರು ಒಂದು ನಿರ್ಮಾಪಕರು ಬಂದಾಗ ಅವ್ರಿಗೂ ಅವರಿಂದ ಒಂದು ಹತ್ತು ಮನೆ ನಡೆಯುತ್ತೆ. ಸೊ ಅವರಿಂದ ಉದ್ಧಾರ ಆಗ್ಲಿ ಅನ್ನೋದೇ ನಮ್ಮ ಒಂದು ಒಪಿನಿಯನ್. ಯಾಕಂದ್ರೆ ಇನ್ನೊಂದಷ್ಟು ಜನಕ್ಕೆ ಕೆಲಸ ಸಿಗುತ್ತೆ ಅನ್ನೋದೊಂದು. ಸೊ ಒಳ್ಳೇದಾಗ್ಲಿ ಪ್ರೊಡ್ಯೂಸರ್ಗೆ, good luck for him. And Kannada cinema ನೋಡಿ ಆ್ಯಂಡ್ ಕನ್ನಡ ಸಿನಿಮಾ ಪ್ರೊಡ್ಯೂಸರ್ಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Thank you so much. And ಹಾಗೆ ನಾಗೇಶ್ವರ್ ಸರ್ ಕೂಡ thanks ಹೇಳಬೇಕು ನಾನು. ಡಿ ಒ ಪಿ ಸರ್ಗೆ ತುಂಬಾ ಚೆನ್ನಾಗಿ ಅದ್ಭುತವಾಗಿ ತೋರಿಸಿದ್ದಾರೆ. ನಾನು ಅವಾಗ ಅವಾಗ ಮರ್ತೋಗ್ಬಿಡ್ತೀನಿ, ಸಾರಿ ಸರ್, because ನೀವು ತುಂಬಾ ದೂರ ಇರ್ತೀರಾ. Anyways, I am really happy Nagesh sir ಜೊತೆನೂ ಇದು ಎರಡನೇ ಸಿನಿಮಾ ವರ್ಕ್ ಮಾಡ್ತಾ ಇರೋದು. I am really glad that. Thank you.
Satyam Shivam Shrimati Yashodaraj creations banner ಅಡಿಯಲ್ಲಿ ಇದು ಎರಡನೇ ಸಿನಿಮಾ. ಇದು ಫಸ್ಟು ಭಿಕ್ಷುಕ ಅಂತ ಒಂದು ಸಿನಿಮಾ ಮಾಡಿದ್ವಿ. ಇದು ಎರಡನೇ ಸಿನಿಮಾ ಸತ್ಯಂ ಶಿವಂ ಅಂತ ನಮ್ಮ ಯತಿರಾಜ್ ಅವರು ಡೈರೆಕ್ಷನಲ್ಲಿ ಮೂಡಿ ಬಂದಿದೆ. ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂತು. ಒಳ್ಳೆ ಟೀಮ್ ವರ್ಕು. ಛಾಯಾಗ್ರಹಣ ನಮ್ಮ ವಿದ್ಯಾನಾಗೇಶ್ ಅವರು ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಆದರೆ ಶೂಟಿಂಗ್ ಪ್ಲೇಸಲ್ಲಿ ಸಣ್ಣ ಪುಟ್ಟ ಇದ್ವು, ಆದರೆ ಅದರಲ್ಲಿ ಎಲ್ಲರೂ ಹೊಂದ್ಕೊಂಡು ಮಾಡಿದ್ವಿ. ಇಲ್ಲಂದಿದ್ರೆ ತುಂಬ ಕಷ್ಟ ಆಗ್ಬಿಡ್ತಾ ಇತ್ತು. ನಾನು ಒಂದೊಂದು ಸಾರಿ ರೇಗ್ಲಾಡ್ಬಿಡ್ತಾಯಿದ್ದೆ, ಮತ್ತು ಸಂಜೆ ಹೊತ್ತಿಗೆಲ್ಲ ಕಾಂಪ್ರಮೈಸ್ ಆಗ್ಬಿಡ್ತಾ ಇದ್ವಿ. ತುಂಬ ಅದ್ಭುತವಾಗಿ ಮಾಡಿದ್ರು ಇಬ್ಬರು. ಡೈರೆಕ್ಷನ್ ಆಗಲಿ ಛಾಯಾಗ್ರಹಣ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಸಿನಿಮಾನೂ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಮಾಧ್ಯಮದವ್ರಿಗೆ ಒಂದೇ ರಿಕ್ವೆಸ್ಟ್ ಏನಂದರೆ, ಸ್ವಲ್ಪ ಜನಗಳಿಗೆ ರೀಚ್ ಮಾಡಿಸಿ, ನಮ್ಮಂಥ ಸಣ್ಣ ನಿರ್ಮಾಪಕರನ್ನ ಸ್ವಲ್ಪ ಮೇಲೆತ್ತಿ ಅಂತ ಕೇಳ್ಕೊತೀನಿ.
ಪ್ರೊಡ್ಯೂಸರ್ ಹೇಳಿದಾಗ ನನಗೆ ನೆನಪಾಯ್ತು, ಭಾಳ ಕಷ್ಟಪಟ್ಟಿದ್ದೀವಿ ಸಿನಿಮಾ. ಏನು ಬಜೆಟ್ ಕೊಟ್ಟಿದ್ರು ಆ ಬಜೆಟಲ್ಲೇ ಅದ್ಭುತವಾಗಿ ಏನು ಮಾಡೋಕ್ಕೆ ಸಾಧ್ಯನೋ ಅಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀವಿ. ಕಡೆಗೆ ನಮ್ಮೊಂದು ಆಸೆ ಇರುತ್ತೆ ಏನಂದ್ರೆ ಹೆಚ್ಚೆಚ್ಚು ಜನರಿಗೆ ತಲುಪಲಿ ಅಂತ. ಸೊ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಷ್ಟೇ ಸರ್, ನಾನಂತೇಳಿ ಸಿಕ್ಕಾಪಟ್ಟೆ ದುಡ್ಡು ಹಾಕಿ ಅಂತ ಹೇಳೋದಿಲ್ಲ. ನಿಮ್ಮ ಕೈಲಿ ಏನು ಶಕ್ತಿ ಇದೆಯೋ ಆ ಶಕ್ತಿ ಹಾಕಿ ಒಂದು ಪಬ್ಲಿಸಿಟಿ ಮಾಡಿ ಒಳ್ಳೆ ಡಿಸ್ಟ್ರಿಬ್ಯೂಟರ್ ಮೂಲಕ ಒಂದಷ್ಟು ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಮಾಡ್ಕೊಡಿ. ಯಾತಕ್ಕೆ ಹೇಳ್ತೀನಿ ಅಂದ್ರೆ, ಆ, ನೀವೇ ನೋಡಿದ್ರಿ ಟ್ರೈಲರಲ್ಲಿ ಒಂದಷ್ಟು ವಿಷಯಗಳು ನಿಮ್ಗೆ ಗೊತ್ತಾಗ್ಬೋದು, ಗೊತ್ತಾಗದೇ ಇರ್ಬೋದು. ಸುಮ್ಮನೆ ತೇಲ್ಸುವಂತ ಒಂದು ಸಿನಿಮಾ ಮಾಡಿಲ್ಲ, ಏನೋ ಒಂದು ಸಿನಿಮಾ ಮಾಡ್ಬೇಕು ಅಂತ ಮಾಡಿಲ್ಲ. ಒಂದು ವಿಷಯ ಇದೆ, ಗಟ್ಟಿ ವಿಷಯ ಇದೆ. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಜೀವ ಮತ್ತೆ ಜೀವನದ ಮೌಲ್ಯವನ್ನ ಹೇಳುವ ಪ್ರಯತ್ನ ಮಾಡಿದೀವಿ. ಇಡೀ ಸಿನಿಮಾ ಬೇಕಾದ್ರೆ ಇದನ್ನ ರಕ್ತಮಯವಾಗಿ ಮಾಡ್ಬೋದಿತ್ತು, ಆ, ರಕ್ತಪಾತನೇ ಹರಿಸ್ಬಿಡ್ಬೋದಿತ್ತು. ಬಟ್ ನಾನು ಸ್ವಲ್ಪ ನಿಷ್ಪಕ್ಷಪಾತಿಯಾಗಿ ಒಂದ್ ಬೇರೆ ರೀತಿಯಾಗಿ, ಅಂದ್ರೆ ಬ್ಲಡ್ ಆನ್ ಸ್ಕ್ರೀನ್ ಅಲ್ಲಿ ಜಾಸ್ತಿ ತೋರಿಸಬಾರ್ದು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡೇನೆ ಅದು ಅಂಡರ್ ಪ್ಲೇ ಮಾಡಿ ಮಾಡಿರುವಂತಹ ಸಿನಿಮಾ. ವ್ಯಾಲ್ಯೂಸ್ ಇದೆ, ಆ ವ್ಯಾಲ್ಯೂ ಉಳಿಬೇಕು ಅಂತಂದ್ರೆ ಸಿನಿಮಾನು ಉಳಿಬೇಕು. ಅವಾಗಷ್ಟೇ ಆ ಥರದ ಒಂದು ಆಲೋಚನೆಗಳು ಮತ್ತೆ ಮುಂದುವರ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ನಾವು ವ್ಯಾಲ್ಯೂ ಎಲ್ಲ ಹೇಳ್ಕೊಂಡು ಏನ್ರು ಮಾಡೋದು, ನಾವು ಬೇರೆ ತರ ಮಾಡ್ಕೊಂಬಿಡೋಣ ನಾವು ಅಂತ ಕಮರ್ಷಿಯಲ್ ಆಗ್ಬಿಡ್ತೀವಿ. ಅದಕ್ಕೊಂಚೂರು ನಿಮ್ಮ ಸಪೋರ್ಟ್ ಇರಲಿ. ಹಂಗಾಗಿ ಪ್ರೊಡ್ಯೂಸರ್ಗೆ ನಾವು ನಿಮ್ಮ ಮುಂದೆನೆ ಬೇಡ್ಕೊಳ್ತಾ ಇದ್ದೀವಿ. ವೇದಿಕೆಯಲ್ಲಿ ಬೇರೆಯವರು ಮಾತಾಡೋಕೆ ಮುಂಚೆ ನಮ್ಮ ಸಿನಿಮಾದಲ್ಲಿ ನಾಲ್ಕು ಜನ ಹುಡುಗರು ಒಂದು ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ಅವ್ರಿಗೆ ಇದುವರೆಗೂ ನಾನು ವೇದಿಕೆ ಕರೆದಿಲ್ಲ, ಅವ್ರ ವೇದಿಕೆ ಕರೆಸಿ ನಾನು ಪರಿಚಯ ಮಾಡ್ತೀನಿ. ಸಂತೋಷ್, ಚೇತನ್, ಇತಿಹಾಸ್, ಅಭಿಷೇಕ್, ವಿಜಯ್, ಕಾರ್ತಿಕ್, ನೀನು ಬಾಮ್ಮ.
ತುಂಬ ಇಂಪಾರ್ಟೆಂಟ್ ಅಂದರೆ ನಿಮ್ಮ ಸಪೋರ್ಟು, ಪಬ್ಲಿಸಿಟಿ, ನಿಮ್ದೇನಿದೆ ನಿಮ್ಮ ಕಡೆಯಿಂದ ನಮಗೆ ಬ್ಲೆಸ್ಸಿಂಗ್ ಸಿಕ್ಕಿದ್ರೆ ಒಳ್ಳೇದಾಗುತ್ತೆ. ತುಂಬ ಅಂದರೆ ಕಷ್ಟ ಬೀಳೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಖುಷಿಯಾಗಿ ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು ಏನೇನೋ ಒಂಥರ ಸಿನಿಮಾ ಮಾಡಿರೋದು ಇದು. ಒಂದೇ ಶೆಡ್ಯೂಲಲ್ಲಿ ಸಿನಿಮಾ ಮುಗಿಸಿದ್ದೀವಿ. ತುಂಬ ಖುಷಿಯಾಗುತ್ತೆ. ನಿಮ್ಮ ಆಶೀರ್ವಾದ ಇರಬೇಕು. Thank you.
ಮುಖ್ಯವಾಗಿ ಅವರ ಆಶೀರ್ವಾದ.
ಹಾಗೆ ಹೇಳಿದಾಗೆ ನಮ್ಮ ಹಾಡುಗಳನ್ನ ನೋಡಿ ನಾನು ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಹೇಳಿ ನಮ್ಮ ಸಿರಿ ಮ್ಯೂಸಿಕ್ನ ಚಿಕ್ಕಣ್ಣವರು ಫುಲ್ ಸಪೋರ್ಟ್ ಮಾಡಿ ಕೊಟ್ಟಿದ್ದಾರೆ. ಅವರೊಂದೆರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ನನ್ನ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ಸತ್ಯಂ ಶಿವಂ ಹೆಸರಲ್ಲೇ ಒಂದು ದಮ್ಮಿದೆ, ತುಂಬ ಚೆನ್ನಾಗಿದೆ. ಬುಲೆಟ್ ಪ್ರಕಾಶ್ ನಂತರ ಬುಲೆಟ್ ರಾಜು ಅನ್ನೋದು ಒಂದು ಹೆಸರು ಹೀಗೆ ಕ್ಯಾರಿ ಆಗಲಿ. ಯಾಕಂದ್ರೆ ಚಿತ್ರರಂಗಕ್ಕೆ ಬುಲೆಟ್ ಅನ್ನೋದು ಏನೋ ಒಂದು ಸಂಬಂಧ ಇರ್ತದೆ. ಬುಲೆಟ್ ಪ್ರಕಾಶ್ ಆದ್ಮೇಲೆ ಬುಲೆಟ್ ರಾಜು ಅನ್ನೋದು ಹಿಂಗೆ ಮುಂದೆ ಹೋಗ್ಲಿ. ಜೊತೆಗೆ ವಿ ಮನೋಹರ್ ಸರ್ ತುಂಬಾ ಅದ್ಭುತವಾಗಿ ನೂರು ಕಾಮನ ಬಿಲ್ಲು ನೂರಾರು ಕಾಮನ ಬಿಲ್ಲು ಅನ್ನೋದೊಂದು ಒಳ್ಳೆ ಗಾನದಲ್ಲಿ, ಒಳ್ಳೆ ಟ್ಯೂನ್ನಲ್ಲಿ ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿ ಹಾಡು ಬಂದಿದೆ. ಈ ಹಾಡು already more than a lakh, ಒಂದು ಲಕ್ಷ ಅಧಿಕವಾಗಿ ಜನ ನೋಡಿದ್ದಾರೆ. ತುಂಬಾ ಕ್ರಾಸ್ ಆಗಿದೆ, ತುಂಬಾ ಚೆನ್ನಾಗಿ ಹೋಗ್ತಿದೆ. ಯಾಕಂದ್ರೆ ಹಳೆ ಟ್ಯೂನ್ನಲ್ಲಿ ಹೊಸದಾಗಿ ಹೊಸ ಎಲ್ರಿಗೂ ಇಷ್ಟ ಆಗೋ ಥರ ಹಾಡನ್ನ ಮಾಡಿದ್ದಾರೆ. ದಯಮಾಡಿ ಸಿರಿ ಮ್ಯೂಸಿಕ್ನಲ್ಲಿದೆ. ಜೊತೆಗೆ ಈ ಸಿನಿಮಾ ಏನ್ ಬರುತ್ತೆ ಎರಡನೇ ತಾರೀಕು, ಅವು ಎಲ್ರಿಗೂ ತಲುಪಿಸುವಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದಾಗಿರ್ತದೆ. ಸೊ ಹಾಗಾಗಿ ನಾವು ಈ ಸಿನಿಮಾಗೆ ಪ್ರೋತ್ಸಾಹ ಮಾಡೋಣ, ನಿಮ್ಮೆಲ್ಲರೂ ಸಹಕಾರ ಹೀಗೆ ಇರಲಿ. ಜೊತೆಗೆ ನಮ್ಮ ನಾಗೇಶ್ ಅವರಿಂದ ಇದು ತುಂಬಾ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡ್ತಾರೆ. ಯಾಕಂದ್ರೆ ಒಂದೊಂದು ಫ್ರೇಮ್ನಲ್ಲೂ ನೋಡಿದ್ರು ಅದ್ಭುತವಾಗಿ ಕಾಣಿಸ್ತಾರೆ. ಹೇಗೋ ಹಾಗೆ ಶೂಟ್ ಮಾಡ್ಬೋದಿತ್ತು, ಹೇಗಂದ್ರೆ ಹಾಗೆ ಅದ್ ಮಾಡ್ಲಿಲ್ಲ. ತುಂಬಾ ಅದ್ಭುತವಾಗಿ ಆ ಒಂದು ಫ್ರೇಮ್ ಹೀಗಿಟ್ರೆ ಇಷ್ಟು ಚೆನ್ನಾಗಿ ಕಾಣಿಸ್ತಾರೆ. ಆಮೇಲೆ ಹೀರೋಯಿನ್ನು ಈ ಈ ಆಂಗಲ್ ಅಲ್ಲಿ ಇಟ್ಟರೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಆ ಡೈರೆಕ್ಟರ್ ಮಾತು ಏನು ನಮ್ಮ ಯತಿ ತುಂಬಾ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡೋಣ, ಚೆನ್ನಾಗಿರ್ಲಿ. ಕನ್ನಡ ಚಿತ್ರರಂಗದಲ್ಲಿ ಇನ್ನೊಬ್ಬ ಬುಲೆಟ್ ಪ್ರಕಾಶ್ ನಂತರ ಬುಲೆಟ್ ರಾಜು ನೋಡೋಣ. ಧನ್ಯವಾದಗಳು ಸರ್. ನಿಮಗೆ ನಿಮ್ ನಿಮ್ಮಿಂದ ಇನ್ನ ನೂರಾರು ಸಿನಿಮಾ ಬರಲಿ, ಒಳ್ಳೇದಾಗ್ಲಿ ಎಲ್ಲರಿಗೂ. Thank you, ಧನ್ಯವಾದಗಳು.
ಆ, ನಾವು ಟೆಕ್ನಿಷಿಯನ್ಸ್ಗಳನ್ನ ಮರ್ತು ಬಿಡ್ತೀವಿ, ಬಟ್ ಈಗ ಸಿನಿಮಾ ಇನ್ನೊಂದು ಬಿಡುಗಡೆ ಹಂತದಲ್ಲಿ ಬಂದಿರೋದ್ರಿಂದ ನಮ್ಮ ಮೇಕಪ್ ಆರ್ಟಿಸ್ಟು ರಾಧಾ, ಒಂದು ನಿಮಿಷ ನಿಂತ್ಕೊಂಡ್ಬಿಡಮ್ಮ, ಎಲ್ಲರೂ ನಿನ್ನ ಆರ್ಟಿಸ್ಟ್ ಅನ್ಕೊಂಡ್ಬಿಡ್ತಾರೆ. ಇವರು ಮೇಕಪ್ ಆರ್ಟಿಸ್ಟ್ ರಾಧಾ, ಬರೀ ಮೇಕಪ್ ಮಾತ್ರ ಮಾಡಿ ಎಲ್ಲದರಲ್ಲೂ ಇನ್ವಾಲ್ವ್ ಹಾಕೊಂಡು ಸಪೋರ್ಟ್ ಮಾಡ್ತಾರೆ ಇವತ್ತಿಗೂ. ಹಾಗೆ ನಮ್ಮ
ಅರೇಂಜ್ ಮಾಡ್ತೀನಿ. ಸೊ ನೋಡಿ, ಒಂದು ಪ್ರೀಮಿಯರ್ ಸೆಲೆಬ್ರಿಟಿ ಶೋ ಮಾಡೋಣ. ಸೊ ಎಲ್ಲ ಮಾಧ್ಯಮದವರು ನೀವೆಲ್ಲ ಬಂದು ಸೆಲೆಬ್ರಿಟಿ ಯಾರಾದ್ರೂ ಒಬ್ರು ಗೆಸ್ಟ್ ನೋಡಿ, ಖಂಡಿತವಾಗ್ಲೂ ಅರೇಂಜ್ ಮಾಡ್ಕೊಡ್ತೀನಿ, ಮಾಡಿ. ಓಕೆ ಅಣ್ಣ, ಸೆಲೆಬ್ರಿಟಿ ಶೋ ಮಾಡೋಣ, ಸೆಲೆಬ್ರಿಟಿ ಪ್ರೀಮಿಯರ್ಲಿ ಪ್ರೀಮಿಯರ್ ಶೋ ಮಾಡೋಣ, ತಗೊಳ್ಳಿ. ಖಂಡಿತ ಖಂಡಿತವಾಗ್ಲೂ ಇದ್ದೇ ಇರುತ್ತಲ್ಲ.
ಇಲ್ಲ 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 ಅದು ಅದು ಆ ಥರ.
ಅಲ್ಲ, ಅಷ್ಟೊಂದು ಆ ಜೇಮ್ಸ್ ಮಾಡಿದ್ದೆ, ಅದು ತಪ್ಪಾಗಿತ್ತು. ಅದ್ರಲ್ಲಿ ಇನ್ನೂ ಕ್ಷಮೆ ಇದೆ. ಯಾಕಂದ್ರೆ ನಾಲ್ಕು ಥಿಯೇಟ್ರು ಅಟ್ ಎ ಟೈಮ್ ಅವತ್ತೇ ಲಾಸ್ಟ್. ಮತ್ತೆ ಆ, ಮಂತ್ರಿ ಮಾಲವರು ಮತ್ತೆ ಕರೆಯೋದನ್ನ ನಾನು ಹೋಗಿ ಕೇಳಿದ್ರೆ ಸಾಕು, ಅಣ್ಣ ನಿನ್ ಕೈ ಮುಗಿತೀನಿ ಅಂತ ಹೇಳ್ತಾರೆ. That means ಅಷ್ಟು ಕ್ರೌಡ್ ಆಗಿತ್ತು. ಏನೇ ಪ್ರೀಮಿಯರ್ ಅದಾದ್ಮೇಲೆ ಮಾಡ್ತೀವಿ, ಮಾಡೋಣ.